ರೈತರ ಮೇಲೆ ದಬ್ಬಾಳಿಕೆ ಮಾಡುವಂತ ಸರ್ಕಾರಕ್ಕೆ ಧಿಕ್ಕಾರ, ರೈತರ ಮೇಲೆ ಗುಂಡಾಗಿರಿ ಮಾಡುವಂತ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ರೈತರ ಮೇಲೆ ದಬ್ಬಾಳಿಕೆ ಮಾಡುವಂತ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾನೂನಂತೆ ಕಾನೂನು, ವೀರಪ್ಪನಂತೆ ಕಾನೂನು, ಕಾನೂನಂತೆ ಕಾನೂನು. ರೈತರನ್ನು ರಸ್ತೆಯಲ್ಲಿ ಬಿಟ್ಟು ಮಂತ್ರಿಯಾಗಲು ಹೊರಟ ದುಷ್ಟ ಶಾಸಕರಿಗೆ, ರೈತರಿಗೆ ನಡು ರಸ್ತೆಯಲ್ಲಿ ಬಿಟ್ಟು ಮಂತ್ರಿಯಾಗಲು ಹೊರಟ ಶಾಸಕರಿಗೆ.
ನಮ್ಮ ಜನದ ಒಂದು ಸಲುವಾಗಿ ಸರ್ಕಾರ ಒಂದು ಭರವಸೆ ಕೊಟ್ಟು, ಗ್ಯಾರಂಟಿ ಕೊಟ್ಟು ಸರ್ಕಾರ ರಚನೆ ಮಾಡ್ಯಾರ. ನಾವು 1 ಟನ್ ಕಬ್ಬು 300 ರೂಪಾಯಿ, 1100 ರೂಪಾಯಿ ಹಾಕಿ 1 ಟನ್ ಕಬ್ಬು ಬೆಳೆದ್ರ 14,000 ರೂಪಾಯಿ ಲಾಭ ಬರ್ತದ. ಅದು ಇವತ್ತಿನ ದಿನ ತಮ್ಮೆಲ್ಲರಿಗೂ ಗೊತ್ತಾಗ್ಯದ. ನಾವು 14,000 ರೂಪಾಯಿ ಲಾಭ ನೇರವಾಗಿ ರೈತರಿಗೆ ಕೊಡೋಕೆ ಕೇಳಾಕತ್ತಿಲ್ಲ. ರೈತರು ಕೇಳಾಕತ್ತಿದ್ದು 3,500. ಒಂದು ಮಹಾಜನ ರಾಜಕೀಯ ರೀತಿ ಕಟ್ಕೊಂಡು 16 ರೂಪಾಯಿ ಕಟ್ಟೆ ದಿನ ಅರ್ಧ 25 ಪೈಸೆ, ಮಾಲಕರ ಅಂತ ಬರೀ 25 ಪೈಸೆ ಈ ರೈತರಿಗೆ ಕೊಡಬೇಕಾಗ್ಯದ. ಅದನ್ನೇ ಕೂಡಲೇ ಇವತ್ತಿನ ದಿನ ಬಿಡು ಬಿಸಿಲಲ್ಲಿ ನಮ್ಮ ರೈತರಿಗೆ ಹೋರಾಟ ಮಾಡಿ ಇವತ್ತಿನ ದಿನ ನಡು ಬೀದಿಗೆ ಬರಂಗ ಯಾರು ಮಾಡ್ಯಾರಪ್ಪ ಅಂದ್ರ ಈ ದುಷ್ಟ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೇಳ್ತೀನಿ. ಇವತ್ತಿನ ದಿನ ನಮಗ ನಿಮಗ ಬಿಸಿಲಾಗ ಕುತ್ಕೊಂಡು ನಾವು ನಮ್ಮ ಬೆಳೆದ ಬೆಲೆಗೆ ನಾವು ಬೆಲೆ ಕೇಳಾಕತ್ತೀವಿ. ನಮ್ಮ ಶಾಸಕರು ಇವತ್ತಿನ ದಿನ ಮಂತ್ರಿ ಸ್ಥಾನ ಕೇಳೋ ಕಾಲ ಕೂತಾರೆ ಹೋಗಿ. ರೈತರು ವಿಚಾರ ಮಾಡ್ಬೇಕ.
ಹೋಗನ್ರಿ ನಾವು.
ಮತ್ತು ಶಾಸಕರ ಕರ್ತವ್ಯ. ಒಬ್ಬ ಶಾಸಕನಾದಂಥವ್ರು ಜನರ ಸಂಕಷ್ಟಗಳಿಗೆ ಸ್ಪಂದಿಸುವಂಥದ್ದೇ ಮೊದಲನೇ ಆದ್ಯತೆ, ಜನರ ಕಷ್ಟ ಕೇಳುವಂಥದ್ದೇ ಮೊದಲನೇ ಆದ್ಯತೆ. ಅದಕ್ಕೋಸ್ಕರ ಅವರನ್ನ ಆರಿಸಿ ಕಳಿಸಿರ್ತಾರೆ. ಕೆಲವೊಂದ್ಸತಿ ಹೆಂಗಾಗ್ಬಿಡ್ತಪ್ಪ ಅಂದ್ರೆ, ದೀಪ ಆರು ಹೊತ್ತಿಗೆ ಜೋರಾಗಿ ಉರಿತದ ಅನ್ನಂಗ ನಮ್ಮ ಶಾಸಕರಿಗೆ ತಲೆಯಾಗ ಕೋಡ ಬಂದ್ಬಿಡ್ತಾವ. ನಾ ಏನ್ ಮಾಡಿದ್ರು ನಡೀತದ, ನಾ ಏನ್ ಅಂದ್ರು ನಡೀತದ, ನಾ ಯಾರಿಗೆ ಅಂಜಿಸಿದ್ರು ನಡೀತದ, ನಾ ಮನಿಗಳನ್ನ ಒಡೆದ್ರು ನಡೀತದ, ನಾ ಜಾತಿ ಜಾತಿ ಮಧ್ಯೆ ಜಗಳ ಹಚ್ಚಿದ್ರು ನಡೀತದ, ನಾ ರೈತರ ಮಧ್ಯೆ ಮಧ್ಯೆ ಒಡೆದು ಬಿಟ್ಟು ಆ ರೈತ ಸಂಘಟನೆಗಳನ್ನ ಒಡೆದ್ರು ನಡೀತದ ಅನ್ನುವಂತಹ ಮನೋಭಾವನೆ ಅದು ಎಂತದಪ್ಪ ಅಂದ್ರೆ ಒಂದು ವಿಕೃತವಾದಂತಹ ಮನೋಭಾವನೆ. ಇವತ್ತು ರೈತರು ಹೋರಾಟ ಮಾಡ್ಬೇಕಾದ್ರ ರೈತರಿಗೆ ಸಾಂತ್ವನ ಹೇಳ್ಬೇಕು. ರೈತರಿಗೆ ನಿಮ್ಮ ಕಷ್ಟದ ಜೊತೆ ನಾನು ಇದ್ದೀನಿ, ನಿಮ್ಮ ಮನವಿಯನ್ನ ನಾನು ಸರ್ಕಾರಕ್ಕೆ ತಲುಪಿಸ್ತೀನಿ, ನನ್ನ ಕೈಯಿಂದ ಏನಾಗುತ್ತೋ ಅದನ್ನ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬೇಕು. ಅಥವಾ ಹೋರಾಟ ನಿರತ ರೈತರಿಗೆ ನೀವು ರೈತರೇ ಅಲ್ಲ. ರೈತರನ್ನ ಒಡೆಯುವಂತಹ, ರೈತರನ್ನ ಎದುರಿಸುವಂತಹ ಕಾರ್ಯ ಇದು ಅತ್ಯಂತ ಹೇಯವಾದಂತಹ ಕೃತ್ಯ. ನೀವು ಕಳೆದ 3 ವರ್ಷಗಳಿಂದ ಈ ಕ್ಷೇತ್ರದ ಶಾಸಕರಾಗಿದ್ದೀರಿ. ಕಳೆದ 3 ವರ್ಷಗಳಿಂದ ಜನ ನೀವು ಹೇಳಿರುವಂತಹ ಸುಳ್ಳುಗಳಿಗೆ, ನೀವು ಮಾಡುವಂತಹ ಮಂಗನಾಟಗಳಿಗೆ ಮರುಳಾಗಿ ನಿಮ್ಮನ್ನ 3 ಅವಧಿಗಳಿಗೆ ಕ್ಷೇತ್ರದ ಶಾಸಕರನ್ನಾಗಿ ಮಾಡ್ಯಾರ. ನೀವು ಜನರಿಗೆ ಇಲ್ಲಿವರೆಗೂ ಏನೂ ಮಾಡಿಲ್ಲ. ಸುಳ್ಳು ಹೇಳುವುದನ್ನೇ ನೀವು ವ್ಯಾಪಾರೀಕರಣ ಮಾಡ್ಕೊಂಡ್ಬಿಟ್ಟಿರಿ. ಸುಳ್ಳು ಹೇಳುವುದು ನಿಮ್ದೊಂದು ದಂಧೆ ಆಗ್ಬಿಟ್ಟದ. ಸಮಯಕ್ಕೆ ತಕ್ಕಂಗ ಗೋಸುಂಬಿ ಹಂಗ ನೀವು ನಿಮ್ಮ ಆಕಾರವನ್ನ, ನಿಮ್ಮ ಬಣ್ಣವನ್ನ ಬದಲಾಯಿಸಕತ್ತೀರಿ. ನಿಮಗೆಲ್ಲ ಗೊತ್ತಿರ್ಲಿ, ಈ ಭಾಗದ ರೈತರು ಅತ್ಯಂತ ಸಂಭಾವಿತರು. ಇದೇ ಮಾತನ್ನ ನೀವು ಏನಾದರೂ ಆ ಮಂಡ್ಯ ಭಾಗ, ಹಾಸನ ಭಾಗದ ರೈತರ ಏರಿಯಾದಾಗ ಅಂದಿದ್ದೆ ಆಗಿದ್ರ ನಿಮ್ಮನ್ನ ಹಿಂಗೆ ಸುಟ್ಟೇ ಬಿಡ್ತಿದ್ರು ಅವ್ರು. ಈ ಕಡೆ ಭಾಗದ ರೈತರು ಒಳ್ಳೆಯವರು ಅಂತ ಹೇಳಿ ನಿಮ್ಮನ್ನ ಇನ್ನೂ ಆದ್ರೂ ಮನವಿ ಮಾಡ್ಕೊಳ್ಳೋಕೆ ಇಂಥ ಕಡಾ ಬಿಸಿಲಾಗಿ ಇಲ್ಲಿ ಕುತ್ಕೊಂಡಾರ. ನೀವು ಮೊದಲ ರೈತರ ಮನವಿಯನ್ನೇ ಸರ್ಕಾರಕ್ಕೆ ತಲುಪಿಸ್ರಿ. ನಿಮ್ಗ ಒಂದು ಡಿಕ್ಲೇರ್ ಮಾಡ್ರಿ, ನಿಮ್ಮ ಸಕ್ಕರೆ ಕಾರ್ಖಾನೆಯ ಮೊದಲ ಆದ್ಯತೆನೋ ಅಥವಾ ರೈತರ ಮೊದಲ ಆದ್ಯತೆನೋ ಅಂತ ನೀವು ಬಹಿರಂಗವಾಗಿ ಹೇಳಬೇಕು. ನಿಮ್ಮ ಕಾರ್ಖಾನೆ ಹಿತ ಕಾಪಾಡ್ತಿರೋ ಅಥವಾ ರೈತರ ಹಿತ ಕಾಪಾಡ್ತಿರೋ ಅಂತ ನೀವು ಬಹಿರಂಗವಾಗಿ ಹೇಳಬೇಕು. ಏನು ಅನ್ನದಾತ ಸುಖಿನೋ ಭವ ಅಂತ ಹೇಳ್ತಾರೆ. ಇವತ್ತ ಪ್ರತಿಯೊಬ್ಬರು ಹೊಟ್ಟಿಗೆ ಅನ್ನ ಹಾಕುವಂತಹ ರೈತ, ಜೀವನ ಎಲ್ಲರ ಜೀವನ ನಡೆಸಕ್ಕೆ ಅನ್ನ ಹಾಕುವಂತಹ ರೈತ ಸುಖಿಯಾಗಿರ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಬಯಸ್ತಾರ. ಆದ್ರೆ ಇವತ್ತ ರೈತ ಸುಖಿಯಾಗಿಲ್ಲ. ರೈತನನ್ನ ಬಿಟ್ಟು ಉಳಿದವರು ಎಲ್ಲ ಸುಖದಿಂದ ಅದಾರ, ಆದ್ರೆ ರೈತ ಸಂಕಷ್ಟದಲ್ಲಿ ಅದಾನ. ಯಾಕಂದ್ರೆ ನನಗ್ ಗೊತ್ತದ, ನಾನು ಒಬ್ಬ ರೈತರ ಮಗ, ಇಲ್ಲೇ ಹುಟ್ಟಿ ಬೆಳೆದೀನಿ. ರೈತರ ಸಂಕಷ್ಟ ಏನು, ಅವನ ಭಾವನೆಗಳೇನು ಅನ್ನುವಂಥದ್ದು ನನಗೆ ಸಂಪೂರ್ಣವಾದಂತಹ ಜ್ಞಾನ ಅದ. ಕೃಷಿ ಪದವಿ ಪಡೆದಿನಿ ನಾನು. ರೈತರ ಸಮಸ್ಯೆಗೆ ನೀವು ಸರ್ಕಾರದವರು ಸ್ಪಂದಿಸುವಂತಹ ಕೆಲಸ ಮಾಡದೇ ಇದ್ರ ನೀವು ಇದೇ ರೀತಿ ಸುಳ್ಳು ಹೇಳ್ಕೋತ ಹೋಗಿ ಇವರು ಇಂಡಿ ತಾಲೂಕನ್ನ ಜಿಲ್ಲಾ ಕೇಂದ್ರವಾಗಿ ಮಾಡ್ತೀನಿ ಅಂತ ಹೇಳ್ಯಾರ. ಇಂಡಿ ತಾಲೂಕನ್ನ ರಾಜ್ಯದಲ್ಲಿ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾರೆ. ದಯವಿಟ್ಟು ಯಾವ ರೀತಿಯಿಂದ ನೀವು ಇಲ್ಲಿ ಜಿಲ್ಲಾ ಕೇಂದ್ರ ಮಾಡ್ತೀರಿ? ಒಂದಾದ್ರೂ ರಸ್ತೆ ತೋರಿಸ್ರಿ, ಚಲೋ ರಸ್ತೆ ತೋರಿಸಿ ಜಿಲ್ಲಾ ಕೇಂದ್ರ ಮಾಡ್ರಿ. ನೀವು 15 ವರ್ಷದಿಂದ ಅಧಿಕಾರದಲ್ಲಿದ್ದೀರಿ, ಒಂದಾದ್ರೂ ಚಲೋ ರಸ್ತೆ ತೋರಿಸಿಬಿಟ್ಟು ಇದನ್ನು ಜಿಲ್ಲಾ ಕೇಂದ್ರವನ್ನಾಗಿ ಮಾಡ್ರಿ. ಯಾವ ರೀತಿ ಮಾದರಿ ಕ್ಷೇತ್ರ ಇದು? ಎಂಗಲ್ಲಿಂದ ಮಾದರಿ ಕ್ಷೇತ್ರ? 15 ವರ್ಷದಾಗ ನೀವು ಅಭೂತಪೂರ್ವವಾದಂತ ಕೆಲಸಗಳನ್ನ ಮಾಡುವಂತ ಅವಕಾಶವನ್ನ ಈ ಕ್ಷೇತ್ರದ ಜನ ನಿಮ್ಗೆ ಕೊಟ್ಟಾರ. ಆದ್ರೆ ಇವತ್ತು ಪರಿತಪಿಸಕತ್ತಾರ. ಸಾಕಾಗ್ಯದ, ಸಾಕೋಯಪ್ಪ, ಕಾಂಗ್ರೆಸ್ಗೆ ಓಟ್ ಹಾಕಿದ್ದು ನಮ್ಗೆ ಸಾಕಾಗ್ಯದ, ಈ ಶಾಸಕರಿಗೆ ಓಟ್ ಹಾಕಿದ್ದು ಸಾಕಾಗ್ಯದ ಅನ್ನುವಂತ ಪರಿಸ್ಥಿತಿ ಇವತ್ತ ರಾಜ್ಯದ ಜನರು ಆಗ್ಯದ. ಇವತ್ತು ನೀವು ನೋಡ್ರಿ, ಕಾಂಗ್ರೆಸ್, ನಾನು ಬಿಜೆಪಿಯವನಾಗಿ ಕಾಂಗ್ರೆಸ್ನ ಅಥವಾ ಶಾಸಕರನ್ನ ಗುರಿಯಾಗಿ ಬಿಟ್ಟು ಮಾತಾಡ್ತೀನಿ ಅಂತಲ್ಲ. ಹಲವಾರು ಫ್ರೀ ಯೋಜನೆಗಳನ್ನು ಕೊಟ್ಟಾರ, ಕೊಡ್ಲಿ, ನಮಗೇನು ತೊಂದರೆ ಇಲ್ಲ. ಫ್ರೀ ಯೋಜನೆಗಳನ್ನು ಕೊಟ್ರೆ ಬಡವರಿಗೆ ಅನುಕೂಲ ಆಗ್ತಿದ್ರೆ, ಪುಕ್ಸೆಟ್ ರೊಕ್ಕ ಸಿಗ್ತಿದ್ರೆ ಕೊಡ್ಲಿ. ಆದ್ರೆ ಜನರಿಗೆ, ರೈತರಿಗೆ ಏನ್ ಬೇಕಾಗ್ಯದ? ನಮ್ಮ ಮೂಲಭೂತ ಬೇಡಿಕೆಗಳೇನು? ನಮ್ಮ ಮೂಲಭೂತ ಬೇಡಿಕೆಗಳು ನಮ್ಮ ಕ್ಷೇತ್ರದ ರಸ್ತೆಗಳು ಚೆನ್ನಾಗಿರ್ಬೇಕು, ಹೌದಾ ಇಲ್ಲೋ? ನಮ್ಮ ಮೂಲಭೂತ ಬೇಡಿಕೆ ಏನು? ನಮ್ಮ ರೈತರಿಗೆ ವಿದ್ಯುತ್ ಸಿಗಬೇಕು 24 ತಾಸು. ನಮ್ಮ ರೈತರಿಗೆ ನಿರಂತರವಾಗಿ ನೀರು ಸಿಗಬೇಕು, ಹೌದಾ ಇಲ್ಲೋ? ನಮ್ಮ ರೈತರಿಗೆ ಇದು ಬೇಕಾಗಿತ್ತೋ ಇಲ್ಲೋ? ನಮ್ಮ ರೈತರಿಗೆ ಇದು ಬೇಕಾಗ್ಯದ. ನಮಗೆ ವಿದ್ಯುತ್ ಬೇಕು, ನೀರು ಬೇಕು, ಆರೋಗ್ಯ ವ್ಯವಸ್ಥೆ ಬೇಕು, ಉತ್ತಮ ರಸ್ತೆಗಳು ಬೇಕು, ನಮ್ಮ ಮಕ್ಕಳಿಗೆ ಶಿಕ್ಷಣ ವ್ಯವಸ್ಥೆ ಬೇಕು. ಆದ್ರೆ ಇವೆಲ್ಲ ಕೊಡಂಗಿಲ್ಲ ನಾವು. ನೀವು ಇಂಥ ಕೆಟ್ಟ ರಸ್ತೆಯೊಳಗೆ ಅಡ್ಡಾಡ್ರಿ, ನಿಮ್ಮ ರೈತರಿಗೆ ಬೆಂಬಲ ಬೆಲೆ ಕೊಡಂಗಿಲ್ಲ ನಾವು. ಫ್ಯಾಕ್ಟರಿಯವರು ಕೊಟ್ಟಷ್ಟು ರೊಕ್ಕದಲ್ಲೇ ನೀವು ನಿಮ್ಮ ಕಬ್ಬನ್ನು ಮಾರ್ಕೋರಿ. ನಾವು ಕರೆಂಟ್ ಕೊಡಂಗಿಲ್ಲ 24 ತಾಸು, ಆದ್ರೆ ಪುಗ್ಸಟ್ಟೆ ಕರೆಂಟ್ ಕೊಡ್ತೀವಿ. ನಾವು ಉತ್ತಮ ರಸ್ತೆಗಳು ಕೊಡಂಗಿಲ್ಲ, ಆದ್ರೆ ಪುಗ್ಸಟ್ಟೆ ಬಸ್ನಾಗ ಅಡ್ಡಾಡಕ್ಕೆ ಜನರಿಗೆ ಬಿಡ್ತೀವಿ. ನಾವು ಕೊಡಬೇಡ ಅಂತ ಹೇಳಂಗಿಲ್ಲ.